ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ಸಣ್ಣ ಮಗುವಿಂದ ಹಿಡಿದು ದೊಡ್ಡವ್ರವರೆಗೂ ನೋಡಬೇಕಾದಂಥ ಎಪಿಸೋಡ್ ಇದು. ಯಾಕೆಂದರೆ ಸಬ್ಜೆಕ್ಟು ಆ ರೀತಿ ಇದೆ. ಈ ಭೂಮಿ ಮೇಲೆ ಮನುಷ್ಯ ಅಂತ ಹುಟ್ಟ ಮೇಲೆ ಸುಖಕ್ಕಿಂತ ದುಃಖನೇ ಜಾಸ್ತಿ ಅಂತ ನನ್ನ ಅನುಭವ. ಯಾಕೆಂದ್ರೆ ರಾಮಚಂದ್ರನು ಕೂಡ ದುಃಖದಲ್ಲೇ ಹದಿನಾಲ್ಕು ವರ್ಷ ವನವಾಸ ಮಾಡಿ ಕೊನೆಗೆ ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷೇಕ ಆದರೂ ಕೂಡ ದುಃಖ ದುಃಖ ದುಃಖದಲ್ಲೇ ಕಾಲ ಕಳೆದ್ರು. ಕೃಷ್ಣಂದು ಅಷ್ಟೇ, ರಾಮ, ಇದೆಲ್ಲ ನೋಡಿದಾಗ ಈ ಭೂಮಿ ಅನ್ನೋ ಗ್ರಹದ ಮೇಲೆ ಸ್ಪರ್ಶ ಮಾಡಿದ ತಕ್ಷಣ ಮನುಷ್ಯನಿಗೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ದುಃಖ, ಇಪ್ಪತ್ತು ಪರ್ಸೆಂಟು ಸುಖ ಇರುತ್ತೆ ಈ ಕಲಿಯುಗದಲ್ಲಿ ಪ್ರಥಮ ಪಾದದಲ್ಲಿ ಅಂತ. ಯಾಕೆಂದರೆ ನಮ್ಮ ಬದುಕು ಗೊಂದಲಮಯ, ನಮ್ಮ ಬದುಕು ಸಾಕಷ್ಟು ಕನ್ಫ್ಯೂಷನ್, ಅನುಮಾನ, ಆತುರ, ಗಡಿಬಿಡಿ. ಒಬ್ಬ ಮನುಷ್ಯ ಆತ ಆತುರವಾಗಿ ಗಡಿಬಿಡಿಯಾಗಿ ಡಿಸಿಷನ್ ತಗೊಂಡ್ರೆ, ಒಬ್ಬನ ಮೇಲೆ ಇನ್ನೊಬ್ಬ ಅನುಮಾನ ಪಟ್ಟಾಗ, ಅಥವಾ ತಾನು ಮಾಡೋ ಕೆಲಸದಲ್ಲೇ confidence ಇಲ್ಲ, ನಾನು ಮಾಡೋ ಕೆಲಸದಲ್ಲಿ ನನಗೆ ಏ ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ವಲ್ಲಪ್ಪ ಅಂತೀವಿ. ಈ ನಾಲ್ಕು ಗುಣಗಳು ನಮ್ಮನ್ನು ತುಳಿತಾ ಇದೆ ಸುಖನ. ಒಂದು, ನನಗೆ ಆ ಕೆಲಸ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ನನ್ನಲ್ಲೇ ಕೀಳಿರಿಮೆ, ನನ್ನಲ್ಲೇ ಕೀಳಿರಿಮೆ, ಗೊತ್ತಿದ್ದು ಮಾಡೋಕ್ಕಾಗಲ್ಲ. ಎರಡನೇದು ಅನುಮಾನ, ಅವ್ನು ಮಾಡ್ಕೊಡ್ತಾನೋ ಇಲ್ವೋ ಅನುಮಾನ. ಮೂರನೇದು ಗಡಿಬಿಡಿ, ಬೇಗ ಬೇಗ ಮಾಡಿ, ಬೇಗ ಬೇಗ ಮಾಡಿ ಪ್ರಚಾರ ಮಾಡಬೇಕು, ಬೇಗ ಹೆಸರು ತಗೋಬೇಕು ಅಂತ ಬೇಗ ಶ್ರೀಮಂತ ಆಗಬೇಕು, ಗಡಿಬಿಡಿ ಗಡಿಬಿಡಿ ಆತುರ. ನಾಲ್ಕನೇದು ಆಗಿಲ್ವಲ್ಲ, ಮಾಡೋಕ್ಕಾಗಿಲ್ವಲ್ಲ ಅಂತೇಳಿ ಕೊರಗೋದು, ಚಿಂತೆ. ಈ ನಾಲ್ಕು ನಮ್ಮ ಸುಖಕ್ಕೆ ದೊಡ್ಡ ಗೇಟ್ಗಳಾಗ್ಬಿಟ್ಟಿವೆ. ಅಯ್ಯೋ ನಂಗೆ ಮದುವೆನೇ ಆಗಲಿವಲ್ಲ, ಅಯ್ಯೋ ಮಕ್ಕಳೇ ಆಗಲಿವಲ್ಲ, ಅಯ್ಯೋ ನನಗೆ ಕೆಲಸನೇ ಸಿಕ್ಕಲಿಲ್ವಲ್ಲ ಅನ್ನೋ ಒಂದು ಕೊರತೆ.
ಏ ಬೇಗ ಹೋಗಿ ಎಲ್ಲ ಮುಗಿಸ್ಬಿಟ್ಟು ಬೇಗ ಬರಬೇಕು, ಹಾಂ ಚಕ್ ಚಕ್ ಅಂತೆಲ್ಲ ಮಾಡಿ ಬೇಗ ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸ್ಕೂಲ್ಗೆ ಹೋಗ್ಬೇಕು, ಮಗು ರ್ಯಾಂಕ್ ತೊಗೋಬೇಕು, ಮದುವೆ ಆಗಿ ಮಾಡಿಬಿಡ್ಬೇಕು, ನನ್ನ ತಾತ ಅಜ್ಜಿ ಆಗ್ಬಿಡ್ಬೇಕು, ಪಾಠ ಪಾಠ ಅಂತೆಲ್ಲ ಆಗ್ಬಿಡ್ಬೇಕು. ಆತುರ, ಅನುಮಾನ, ಅನುಮಾನ ಮೇಲೆ ಅನುಮಾನ. ಇನ್ನೊಂದು, ಮಾಡೋ ಶಕ್ತಿ ಇದ್ರೂ ಮಾಡಲ್ಲ, ಸೋಮಾರಿತನ. ಇಷ್ಟು ನಮ್ಮ ಮೈಂಡ್ ಕೂತ್ಕೊಂಡ್ಬಿಟ್ಟು ನಾವು ಯಾವುದಲ್ಲೂ ಉದ್ಧಾರ ಆಗ್ತಾ ಇಲ್ಲ. ಹೆಂಡ್ತಿ ಮೇಲೆ ಗಂಡಂಗೆ ಅನುಮಾನ, ನೀವು ನನಗಿಂತೂ ರೂಪವಾಗಿದೆಯಾ, ಭಾಳ ಚೆನ್ನಾಗಿದೆಯಾ, ನನಗಿಂತೂ ಮೂರು ವರ್ಷ ಚಿಕ್ಕೋಳು ನೀನು. ಗಂಡ ಹೇಳೋದು ಹೆಂಡ್ತಿಗೆ, ನನಗಿಂತ ಮೂರು ವರ್ಷ ಚಿಕ್ಕೋಳು ನೀನು, ನನಗಿಂತಲೂ ಬ್ಯೂಟಿಫುಲ್ ಆಗಿದೆಯಾ, ನೋಡೋಕೆ ಚೆನ್ನಾಗಿದೆಯಾ. ಈ ಎರಡು ಕಾನ್ಸೆಪ್ಟ್ ಮೇಲೆ ಗಂಡ ಏನು ಯಾರ ಜೊತೆ ಏನೋ ಮಾತಾಡ್ತಿದ್ದೆ, ಯಾಕೆ ಅವನೇ ನೋಡ್ತೀಯ ನೀನು? ಯಾರ ಜೊತೆ ಮಾತಾಡ್ರು ಗಂಡಂಗೆ ಹೆಂಡ್ತಿ ಮೇಲೆ ಅನುಮಾನ, doubt. ನನ್ನ ಹೆಂಡ್ತಿ ಯಾರ ಜೊತೆಲೋ ಮಾತಾಡ್ತಿದ್ದಾಳೆ, ನನ್ನ ಹೆಂಡ್ತಿ ಯಾರ ಜೊತೆಲೋ ಓಡಾಡ್ಬಿಟ್ರೆ, ನನ್ನ ಹೆಂಡ್ತಿ ಯಾರ ಜೊತೆಲೋ ಸಂಪರ್ಕ ಇಟ್ಕೊಂಡಿರ್ಬೋದು. ಅನುಮಾನ ಇರೋರು ಎಲ್ಲರ ಮೇಲೂ doubt ಪಡ್ತಾರೆ. ಹೀಗಾಗಿ ಅವನು ಅನುಮಾನ ಪಟ್ಟು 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 ಹೆಂಡ್ತಿ ಸುಖನೇ ಕಾಣ್ತಾ ಇಲ್ಲ ಅವನು. ಅನುಮಾನ, doubt ಪಡೋದು. ಎರಡನೇದು, ಇವತ್ತಿನ ಸಮಾಜ ಏನಾಗಿದೆ ಅಂದರೆ, ಕೆಲಸಕ್ಕೆ ಕೈ ಹಾಕ್ತಾನೆ, ಎಲ್ಲಿವರೆಗೂ ಗೊತ್ತೋ ಅವನು ಹೋಗ್ತಾನೆ, ಗೊತ್ತಾಯಿಲ್ಲ ಅಂದಾಗ ಕೆಲಸಕ್ಕೆ ನಿಲ್ಲಿಸ್ಬಿಡ್ತಾನೆ. ನಂಗೆ ಗೊತ್ತಿಲ್ಲ ಯಾರು ಮೀಟ್ ಮಾಡಬೇಕು, ಯಾರು ಏನು ಕೊಡಬೇಕು, ನಂಗೆ ಅರ್ಥ ಆಗ್ತಿವಲ್ಲ ಅಂಥೇಳಿ ಆ ಒಂದು ಏನು ಅವನಿಗೆ ಗೊತ್ತೇ ಆಗ್ತಿಲ್ಲ ನಾನು ಹೆಂಗೆ ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತೇಳಿ. ತರಕಾರಿ ತೊಗೊಂಬರೋ ಅಂತ ಮಗನ್ನ ಕಳಿಸಿದ್ರೆ ತರಕಾರಿ ತರ್ತಾನೆ, ಯಾವ ರೀತಿ ತರಕಾರಿ ಆಯ್ಕೆ ಮಾಡಬೇಕು, ಕ್ಯಾರ ಒಳ್ಳೇದಿದೆಯಾ ಕೊಳ್ತೋಗಿದೆಯಾ ಗೊತ್ತಿಲ್ಲ. ಅಂದರೆ ಅರ್ಧಂಬರ್ಧ ಜ್ಞಾನದಿಂದ ಅವನ ಬದುಕು ಹಾಳಾಗ್ತಿದೆ. ಗಡಿಬಿಡಿ ಯಾವಾಗಲೂ ಆತ್ರ ಆತ್ರವಾಗಿ ಎಲ್ಲ ಆತ ಆತ್ರಕ್ಕೆ ತಿನ್ನೋದು, ಆತ ಆತ್ರಕ್ಕೆ ಹೋಗ್ಬಿಡು, ಬರೀ ಗಡಿಬಿಡಿ ಮಾಡ್ಕೊಂಡು ಅದು ಮಾಡೋದು ಇದು ಮಾಡೋದು, ಹೀಗೆ ಬರೀ ಆತ್ರದಲ್ಲೇ ಅವನು ಲೈಫು ಕಳೆದು ಕಳೆದು ತಾನೂ ಕನ್ಫ್ಯೂಷನ್ ಆಗಿ ಇನ್ನೊಬ್ರು ಕನ್ಫ್ಯೂಷನ್ ಮಾಡಿಬಿಡ್ತಾನೆ. ಇನ್ನೊಂದು, ದುಡ್ಡು ಹಾಕ್ತೆ, ಕೆಲಸ ಮಾಡಿದೆ, ಎಲ್ಲ ಲಂಚ ಕೊಟ್ಟೆ, ನಂಗೆ ಕೆಲಸ ಆಗಲಿಲ್ಲ ಅಂತ ಕೊರಗೋದು. ಎಲ್ಲ ನೋಡಿ ಕಷ್ಟಪಟ್ಟು ಖರ್ಚು ಮಾಡಿ ಮದುವೆ ಮಾಡಿದೆ, ಅಳಿಯ ಹಿಂಗಾಗ್ಬಿಟ್ಟ ಅಂತ ಯೋಚನೆ ಪಡೋದು. ಕಷ್ಟಪಟ್ಟು ಮದುವೆ ಮಾಡಿದೆ, ಸೊಸೆ ನೋಡೋದು ಹಿಂಗೆ ಇದ್ದಾಳಲ್ಲ, ಕೊರಗು, ಎಲ್ಲದಲ್ಲೂ ಕೊರಗು, ಅನುಮಾನ, ಆತುರ, ಮತ್ತು ನನ್ನ ಕೈಲಿ ಆಗಲ್ಲ ಅನ್ನೋ ಒಂದು ಕೀಳಿರಿಮೆ ಇವತ್ತು ನಮ್ಮ ಎಷ್ಟೋ ಕೆಲಸಗಳನ್ನ ಹಾಳು ಮಾಡಿ ಈ ವೀಕ್ನೆಸ್ ನೋಡ್ಕೊಂಡು ನಮ್ಮ ನಮ್ಮ ಜನ ನಮ್ಮನ್ನು ಬೇರೆ ಥರ ಯೂಸ್ ಮಾಡ್ಕೊಳ್ತಾ ಶುರು ಮಾಡಿಬಿಟ್ಟಿದ್ದಾರೆ.
ಇದು ಈ ಕಾಯಿಲೆ ಅನುಮಾನ ಪಡೋರಿಗೆ ಯಾವ ಟ್ಯಾಬ್ಲೆಟ್ ಕೊಡಬೇಕು? ಹೆಂಡತಿ ಮೇಲೆ ಅನುಮಾನ, ಗಂಡನ ಮೇಲೆ ಅನುಮಾನ. ನನ್ನ ಗಂಡ ಯಾರ ಜೊತೆ ಫೋನ್ ಮಾಡ್ತಾ ಇದ್ದ ನೋಡಿದ್ರೆ ನನ್ನ ಗಂಡ ಯಾಳನ್ನೋ ಇಟ್ಕೊಂಡ್ಬಿಟ್ಟಿದ್ದಾನೆ, ಕಂಪ್ಲೇಂಟ್ ಹೆಂಡ್ತಿ. ಅಯ್ಯೋ ನನ್ನ ಗಂಡ ರಾತ್ರಿ ಆಯಿತು ಅಂದರೆ ಒಂದು ಗಂಟೆ ಯಾರ ಜೊತೆಲೋ ಮಾತಾಡ್ತಿರ್ತಾನೆ, ನನ್ನ ಗಂಡ ನನ್ನ ಬಿಟ್ಬಿಟ್ಟು ಇನ್ಯಾರ ಜೊತೆಲೋ ಇನ್ಯಾವ ಜೊತೆಲೋ ಸವಾಸ ಇರಬೇಕು ಅಂತ ದಿನಾ ಗಂಡನ ಮೊಬೈಲ್ ನೋಡೋದು, ಗಂಡನ್ನೇ ಅಬ್ಸರ್ವ್ ಮಾಡೋದು, ಎಲ್ಲಿ ಹೋಗ್ತೇನೆ ಅನುಮಾನ, ಗಂಡನ ಮೇಲೆ ಅನುಮಾನ. ಇಷ್ಟೆಲ್ಲ ಔಷಧಿ ತೊಗೊಂಡೆ ಕಾಯಿಲೆ ವಾಸಿ ಆಗಲಿಲ್ಲ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದೆ ಕಾಯಿಲೆ ವಾಸಿ ಆಗಲಿಲ್ಲ, ಇಷ್ಟೆಲ್ಲ ಸೈಡ್ ದುಡ್ಡು ಇನ್ವೆಸ್ಟ್ ಮಾಡಿದೆ ಮನೆ ಕಟ್ಟೋಕ್ಕಾಗಿಲ್ಲ, ಕೊರಗು, ಕೆಟ್ಟ ಕೊರಗುಗಳು. ಅವನು ಹೇಳ್ದಾನೆ, ಹದಿನೈದು ದಿನದಲ್ಲಿ ನಾನು ಅಮೇರಿಕಕ್ಕೆ ಬರ್ತೀನಿ, ಹದಿನೈದು ದಿನದಲ್ಲಿ ನಂಗೆ ಹೆಣ್ಣು ಹುಡುಕಿ ಮದುವೆ ಮಾಡಿಬಿಡ್ಬೇಕು, ನಂಗೆ ರಜಾ ಕೊಡಲ್ಲ, ಬಂದ ಅಮೇರಿಕದಿಂದ ಹದಿನೈದು ಸಲ ಹೆಣ್ಣು ನೋಡೋ ಶಾಸ್ತ್ರ, ಮದುವೆನ ಮುಗಿಸಿ ಕಳಿಸ್ಬಿಡ್ಬೇಕು. ಎಲ್ಲ ಗಡಿಬಿಡಿ ಗಡಿಬಿಡಿ ಗಡಿಬಿಡಿಲಿ ಎಲ್ಲ ಗಡಿಬಿಡಿಲಿ ಮಾಡಿಬಿಟ್ಟು ಆಮೇಲೆ ಅಮೇರಿಕಕ್ಕೆ ಹೋದ. ಹೆಂಡ್ತಿನೇ ಕರ್ಸ್ಕೊಳ್ಳಿಲ್ಲ, ಮದುವೆ ಆಗ್ಬಿಟ್ಟು ಹೋದ, ಹೆಂಡ್ತಿ ಇಲ್ಲೇ ಬಿಟ್ಬಿಟ್ಟು ಅವ್ನು ನೋಡ, ಕರ್ಸ್ಕೊತೀನಿ ವೀಸಾ ಅಪ್ಲೈ ಮಾಡ್ತೀನಿ ಅಂತೇಳಿ. ಎರಡು ವರ್ಷ ಆದರೂ ಹೆಂಡ್ತಿ ಇಲ್ಲೇ ಇದ್ದಾಳೆ, ಮದುವೆ ಆಗೋಯ್ತು. ಗಡಿಬಿಡಿ ಎಲ್ಲ ಮಾಡ್ದ. ಆಮೇಲೆ ಗೊತ್ತಾಯಿತು ಹೆಂಡ್ತಿ ಸರಿ ಇಲ್ಲ ಅಂತೇಳಿ. ಯಾಕೆಂದರೆ ಹೆಂಡ್ತಿನ ಲವ್ ಮಾಡ್ತಿದ್ದವನು ಅವನ ಕಂಪ್ನಿಲೇ ಕೆಲಸ ಮಾಡ್ತಿದ್ನಂತೆ ನೋಡಿ. ಒಂದು ಫೋಟೋ ನೋಡಿದ ತಕ್ಷಣ ಗೊತ್ತಾಯ್ತು, ಓ ನನ್ನ ಹೆಂಡ್ತಿ ಇನ್ ಮೊದಲನೇ ಲವ್ವರ್ ಇವನು, ಅವಳಲ್ಲೇ ಇರಲಿಲ್ಲ ಇಲ್ಲೇ ಇರ್ತೀನಿ ಅಂತೇಳಿ. ಎಲ್ಲ ಗಡಿಬಿಡಿಲಿ ಮಾಡಿ ಕೊನೆಗೆ ಎಲ್ಲ ತಪ್ಪು ಮಾಡ್ಕೊಂಬಿಟ್ಟ. ಹೀಗೆ ಮನುಷ್ಯನಿಗೆ ಸಕ್ಸಸ್ ಯಾಕೆ ಆಗ್ತಿಲ್ಲ, ಜಯ ಯಾಕೆ ಆಗ್ತಿಲ್ಲ, ಯಾಕೆ ಅವ್ನು ಏಳಿಗೆ ಆಗ್ತಿಲ್ಲ ಅನ್ನೋದಕ್ಕೆ ನಮ್ಮಲ್ಲಿ ನಾಲ್ಕು ರೋಗಗಳಿವೆ. ಈ ರೋಗಕ್ಕೆ ಜಗತ್ತಲ್ಲಿ ಎಲ್ಲೂ ಮೆಡಿಸಿನ್ ಕಂಡುಹಿಡಿದಿಲ್ಲ. ಆತರ ಆತರ ಗಡಿಬಿಡಿಗೆ, ಅನುಮಾನ ಪಡಲಿಕ್ಕೆ, ಮತ್ತು ತನಗೆ ತಾನೇ ಕೊರಗಕ್ಕೆ ಔಷಧಿನೇ ಕಂಡುಹಿಡ್ದಿಲ್ಲ. ಇದಿಷ್ಟು ಎಲ್ಲ ಸೇರ್ಕೊಂಡ್ಬಿಟ್ಟಾಗ ಅವನಿಗೆ ಆಕ್ಸೈಟಿ ಡಿಸಾರ್ಡರ್ಸ್ ಆಗಿಬಿಡ್ತದೆ. ಆದರೆ ಈ ರೀತಿ ಕೆಟ್ಟ ಗಡಿಬಿಡಿ ಗೊಂದಲಮಯ ಜೀವನದಿಂದ ಬರಬೇಕು ಅಂದರೆ ಹಿಂದಿನ ಕಾಲದಲ್ಲಿ ಹೇಗೆ ಸುಖವಾಗಿ ಚೆನ್ನಾಗಿ ಆರಾಮಾಗಿ ನೆಮ್ಮದಿಯಾಗಿ ನೂರಾರು ವರ್ಷ ಬದುಕ್ತಿರೋ ಅನ್ನೋದು ಏನು ಸೀಕ್ರೆಟ್ ಇದೆ ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕೆ ನಿಮ್ಮದು ಎಲ್ಲ ಗೊಂದಲಮಯ ಗೊಂದಲಮಯ ಜೀವನ, ಗೊಂದಲ ಆಲೋಚನೆಗಳು ಜಾಸ್ತಿ ಯಾಕೆ ಅಂತಂದರೆ, ನಾ ಐದಾರು ರೀಸನ್ ಇದೆ ನನ್ನ ಅನುಭವದ ಆಧಾರದ ಮೇಲೆ. ಒಂದು, ನಾವು ಗಡಿಬಿಡಿಯಾಗಿ ಊಟ ಮಾಡಬಾರ್ದು, ಗಡಿಬಿಡಿಯಾಗಿ ನೀರು ಕುಡಿಬಾರ್ದು. ಬಕ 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 ಅಂತ ಒಂಬತ್ತು ಗಂಟೆ ಬಸ್ ಇದೆ, ನೀವು ಎಂಟೂವರೆಗೆ ತಿಂಡಿ ತಿಂದು ಅಲ್ಲಿ ಹೋಗೋಷ್ಟರೊಳಗೆ ಬಸ್ ಹೊಟ್ಟೋಗಿರುತ್ತೆ. ಒಂಬತ್ತುವರೆ ಟ್ರೈನ್ ಇದೆ, ನೀವು ಒಂಬತ್ತು ಗಂಟೆ ತಿಂಡಿ ಕೂತ ಕೂತ್ಕೊಂಡ್ರೆ ಟ್ರೈನ್ ಹೊಟ್ಟೋಗಿರುತ್ತೆ. ಅದಕ್ಕೇನು ಮಾಡೋದು, ಗಡಿಬಿಡಿ ಗಡಿಬಿಡಿಯಾಗಿ ತಿನ್ನೋದು, ಬಕ ಬಕ ಬ ಅಂತೆಲ್ಲ ಪ್ಯಾಕ್ ಮಾಡ್ಬಾರ್ದು ಬಟ್ ಅಂತ ಹೊಟ್ಬಿಡೋದು. ಆ ಗಡಿಬಿಡಿನಲ್ಲಿ ಬ್ರೈನ್ಗೆ ಆಕ್ಸಿಜನ್ನು ಮತ್ತು ರಕ್ತ ಸಂಚಾರ ಆಗೋದಿಲ್ಲ. ಅವಾಗೇನಾಗುತ್ತೆ ನಮಗೆ, ನಾ ಗಡಿಬಿಡಿ ಆಗಕ್ಕೆ ಮುಂಚೆ ಹೆಂಗಿತ್ತೋ ಮನಸ್ಸು ದೇಹ ಸ್ಥಿತಿ, ಗಡಿಬಿಡಿ ಮಾಡ್ಕೊಂಡ್ಮೇಲೆ ಮನಸ್ಸು ಆ ಸ್ಥಿತಿ ಬರೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ.
ಗಡಿಬಿಡಿಯಾಗಿ ತಿನ್ನಬಾರ್ದು, ಘಟಘಟಘಟ ಅಂತ ನೀರು ಕುಡಿಬಾರ್ದು, ನಿಧಾನಕ್ಕೆ ನೀರು ಕುಡಿಬೇಕು. ಆಮೇಲೆ ಗಬಗಬ ಅಂತ ತಿಂದು ತಿಂದು ಆಯಿತು ಅಂದರೆ ಲಂಗ್ಸು, ಹಾರ್ಟ್ಗೂ ಬ್ರೈನ್ಗೂ ಎಫೆಕ್ಟ್ ಆಗುತ್ತೆ. ಇದು ಒಂದು ರೀಸನ್. ಎರಡನೇದು, ನಮಗೆ ಮೆಚ್ಯೂರಿಟಿ ಇಲ್ಲ ಅಂದಾಗ ಅನುಮಾನ ಜಾಸ್ತಿ ಆಗುತ್ತೆ. ಮದುವೆ ಮಾಡ್ಕೊಂಬಿಟ್ಟು ಯಾವಾಗಲೂ ಹೆಂಡತಿ ಮೇಲೆ ಅನುಮಾನ ಪಡ್ತಾನೆ ಅಂದರೆ ಅವನಿಗೆ ಮೆಚ್ಯೂರಿಟಿ ಇದೆಯಾ ಇಲ್ವಾ? ಮದುವೆ ಆದಮೇಲೆ ನನ್ನ ಹೆಂಡತಿ ಇನ್ನೊಬ್ಬ ಜೊತೆ ಮಾತಾಡ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ಅವನ ಜೊತೆ ಓಡಾಡ್ತಾಳೆ, ಇದು ಸಹಜ, ಇದು ಕಾಮನ್ನು, ಆದ್ದರಿಂದ ನಾನು ಅನುಮಾನ ಪಡಬಾರ್ದು ಅಂಥೇಳಿ ಯಾಕೆ ಅವ್ನು ಮನ್ ಥಿಂಕ್ ಮಾಡಲ್ಲ? ಮದುವೆ ಮಾಡೋಕ್ಕೆ ಮುಂಚೆನೇ ಒಂಥರ ನನಗೆ ಅನುಮಾನದ ಬುದ್ಧಿ ಇದೆ ಅಂದಮೇಲೆ ಮದುವೆನೇ ಆಗಬಾರ್ದು. ಅವನು ಆಫೀಸಿಂದ ಬರ್ತಿದ್ದಂತೆ ಹೆಂಡ್ತಿ ಪಕ್ಕದ ಮನೆ ಹುಡುಗನ ಮುನ್ನ ಹುಡುಗನ ಜೊತೆ ಮಾತಾಡ್ತಿದ್ದಾಳೆ. ಅವನು ಯಾವನೋ M B B S student ಅಂತೆ ಅಪಾರ್ಟ್ಮೆಂಟಲ್ಲಿ. ಈ ಬಾಲ್ಕಲ್ಲಿ ನಿಂತ್ಕೊಂಡು ಪಕ್ಕದ ಬಾಲ್ಕನಿ ಜೊತೆ ಅವನು ಮಾತಾಡ್ತಿದ್ದಾಳೆ ಹುಡುಗನ ಜೊತೆ ಹೆಂಡ್ತಿ. ಆಫೀಸಿಗೆ ಬಂದ ಮನೆಗೆ ಬಂದ ತಕ್ಷಣ ಡೋರ್ ಓಪನ್ ಆಗಿತ್ತು, ಮನೆಯವ್ರು ಸೀದಾ ಬಂದ್ಬಿಟ್ಟ. ನೋಡಿದ್ರೆ ಹೆಂಡ್ತಿ ಅವನ ಜೊತೆ ಮಾತಾಡ್ತಿದ್ದೆ. ನೀನೇನು ಅವನ ಜೊತೆ ಮಾತಾಡ್ತಿದ್ಯಾ, ನೀನು ಅವ್ನು ಇಟ್ಕೊಂಡಿದ್ಯಾ, ನಿನಗೂ ಅವನಿಗೇನೋ ಸಂಬಂಧ ಇದೆ ಅಂತೇಳಿ ದೊಡ್ಡ ರಂಪ ಮಾಡಿ ಕೊನೆಗೆ ಅವನು ಹೆಂಡ್ತಿಗೂ ಚೆನ್ನಾಗಿ ಹೊಡೆದು ಅವಳು ಅಪ್ಪ ಮನೆಗೆ ಹೊಡ್ಬಿಟ್ಲು. ಅಪ್ಪ ಮನೆಗೆ ಹೊಟ್ಟೋದ್ಲು ಅವಳು. ನಾನು ಆ ಹುಡುಗನ ಜೊತೆ ಮಾತಾಡೋಕೆ ನಾನು ಅನುಮಾನ ಪಡ್ತಾನೆ, ನೀನು ಇಟ್ಕೊಂಡಿದ್ಯಾ, ನಾನು ಚೆನ್ನಾಗಿಲ್ಲ, ಅವ್ನು ಇಟ್ಕೊಂಡಿದ್ಯಾ ನೀನು ಅಂತಾನೆ. ಇದಕ್ಕೆ ಕಾರಣ ಯಾರೂ ಸಮಾಜದಲ್ಲಿ ಸೋಷಿಯಲ್ ಲೈಫ್ ಇಲ್ಲ ಅಂತಾರೋ ಅಂಥವ್ರಿಗೆ ಈ ಥರ ಅನುಮಾನ ಬರುತ್ತದೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗೋ ಬರೋ ಅಭ್ಯಾಸ ಮಾಡ್ಕೋಬೇಕು. ಒಂದು ಮದುವೆಗೆ ಹೋಗೋದು, ರಿಸೆಪ್ಷನ್ಗೆ ಹೋಗೋದು, ಗೆಟ್ ಟುಗೆದರ್ಗೆ ಹೋಗೋದು, ಒಂದು ಸತ್ಸಂಗದಲ್ಲಿ ಭಾಗವಹಿಸೋದು, ಈ ಥರದ್ದೆಲ್ಲ ಸೋಷಿಯಲ್ ಲೈಫ್ ಇದ್ದಾಗ ಅನುಮಾನ ಅನ್ನೋದು ಕಮ್ಮಿ ಆಗುತ್ತೆ. doubt ಪಡಲ್ಲ. ಹೆಂಡ್ತಿ ಗಂಡನ ಮೇಲೆ ಅನುಮಾನ, ಗಂಡನಿಗೆ ಹೆಂಡತಿ ಮೇಲೆ ಅನುಮಾನ ಅಂದರೆ ಅದೆಂಥ ಮದುವೆ? ಅನುಮಾನದಲ್ಲೇ ನಡೆದೋಯ್ತು, ಅನು ಅನುಮಾನದಲ್ಲೇ ಸಂಸಾರ ಮುಗ್ದೋಗ್ಬಿಡುತ್ತದೆ. ಯಾಕೆಂದರೆ ಕಾರು, ಸೈಟು, ಮನೆ, ವಿದ್ಯೆ, ಸಂಬಳ ತಗೋತಾರೆ, ಅನುಮಾನ, ಗಂಡ ಹೆಂಡತಿಗೆ ಅನುಮಾನ. ಹಾಗಾದ್ರೆ ಏನರ್ಥ? ಮೆಚ್ಯೂರಿಟಿ ಇಲ್ಲ ಅಂತಲ್ಲ, ಸಂಸ್ಕಾರ ಇಲ್ಲ, ಸೋಷಿಯಲ್ ಲೈಫಿನ ಸಂಸ್ಕಾರ ಇಲ್ಲ. ಸೋಷಿಯಲ್ ಲೈಫ್ ಏನೋ ಪಕ್ಕದ ಮನೆ ಹುಡುಗ ಅಲ್ವಾ ಮಾತಾಡಲಿ ಅನ್ನೋ ಮೆಚ್ಯೂರಿಟಿ ಬರಬೇಕು. ಇವನೇನಾರೋ ಅವರಿಬ್ಬರು ದೇಹ ಸುಖ ತಗೊಂಡ್ರೆ ಓ ಪ್ರೂಫ್ ತೋರಿಸಿ ಯಾವುದು ನೀವಿಬ್ಬರು ಸರಿ ಇಲ್ಲ ಅಂತ ಹೇಳ್ಬೋದು. ಈ ಅನುಮಾನಗಳು ಸೋಷಿಯಲ್ ಲೈಫ್ ನಮಗೆ ಈ ಮೆಚ್ಯೂರಿಟಿ ಇದೆ. ಇವತ್ತು ಎಲ್ಲ ಕೋರ್ಟಲ್ಲಿ ಕೇಸ್ ಹಾಕಿರೋದು ಅನುಮಾನದ ಮೇಲೆ ಡೈವರ್ಸ್ಗೆ. ಮೆಚ್ಯೂರಿಟಿ ಇದ್ದರೂ ಸಂಸ್ಕಾರ ಕಮ್ಮಿ.
ಇದು ಎರಡನೇ ಪ್ರಾಬ್ಲಮ್ಮು. ಮೂರನೇದು, ನನ್ನ ಕೈಲಾಗುತ್ತೋ ಇಲ್ವೋ ಅನ್ನೋ ಒಂದು ಅನುಮಾನ ಇದೆಯಲ್ಲ, ಅದಕ್ಕೆ ಸರಿಯಾದ ಮಾರ್ಗದರ್ಶನ ಸಿಗದೇ ಇರೋದೇ ದೊಡ್ಡದು. ಅದಕ್ಕೆ ತಂದೆ ತಾಯಿಗಳು ಮಕ್ಕಳನ್ನ ದಿನಕ್ಕೊಂದೊತ್ತು ಊಟ ಕಮ್ಮಿ ಆದರೂ ಪರವಾಗಿಲ್ಲ, ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು ಏನು ಮಾಡಬೇಕು, ಲೈಟ್ ಬಿಲ್ ಕಟ್ಟೋದೆಲ್ಲಿ ತೋರಿಸ್ಬೇಕು. ಏಯ್ ಅಲ್ಲೋಗಿ ಲೈಟ್ ಬಿಲ್ ಕಟ್ಟುವ, ಹೋಗೊಂದು ಅರ್ಧ ಲೀಟ್ರ್ ಹಾಲು ತೊಗೊಂಬ, ತರಕಾರಿ ತೊಗೊಂಬ, ಹೂ ತೊಗೊಂಬ, ಅಲ್ಲೋಗು ಇಲ್ಲೋಗು ಅಂತ ಹೇಳಿ ಮಕ್ಕಳುಗಳನ್ನ ನಾವು ಬೆಳೆಸ್ಬೇಕು. ಮಕ್ಕಳಿಗೆ ನಾವೇನು ಜವಾಬ್ದಾರಿ ಕೊಡದೆ ಬೆಳೆಸ್ಬಿಟ್ರೆ, ಅಯ್ಯೋ ನನ್ನ ಕೈಲಿ ಇದಾಗಲ್ಲಪ್ಪ, ನಂಗೆ ಗೊತ್ತೇ ಇಲ್ಲ ಹೆಂಗೆ ಮಾಡೋದು ಅಂತ ಹೇಳ್ತಾರೆ. ಎಷ್ಟೋ ಜನ ಇಪ್ಪತ್ತು ಮೂವತ್ತು ವರ್ಷ ವಯಸ್ಸಾಗಿದ್ರು ಕೂಡ ಅವ್ರಿಗೆ ಇಲ್ಲಿ ಎಲ್ಲೋಗಿ ಲೈಟ್ ಬಿಲ್ ಕಟ್ಟಬೇಕು ಅಂತ ಗೊತ್ತಿಲ್ಲ. ಆ ಲೆವೆಲ್ ಮಕ್ಕಳು ಬೆಳೆಸಿದ್ದಾರೆ. ಕೆಲವರಿಗೆ ಸರಿಯಾದ ಜ್ಞಾನ ತಿಳುವಳಿಕೆ ಇಲ್ಲದ್ರೆ ಏನು ಮಾಡ್ತಾರಂತೆ, ನನ್ನ ಕೈಲಿ ಆ ಕೆಲಸ ಆಗಲ್ಲ, ನಂಗೆ ಗೊತ್ತಿಲ್ಲ, ಲಾಯರ್ ಎಲ್ಲಿ ಮೀಟ್ ಮಾಡಬೇಕು, ಕೋರ್ಟ್ ಎಲ್ಲಿದೆ ಗೊತ್ತಿಲ್ಲ. ಒಬ್ರು ಯಾರೋ ವೈಟ್ ಫೀಲ್ಡಲ್ಲಿ ಮದುವೆಗೆ ಹೋಗಿದ್ರು, ಅಪ್ಪಿತಪ್ಪಿ ಅವರೆಲ್ಲ ಮಿಸ್ ಆಗೋದ್ರಂತೆ. ವೈಟ್ ಫೀಲ್ಡಿಂದ ಅವರು ಕೆಂಗೇರಿ ಬರೋಕ್ಕೆ ಗೊತ್ತಾಗಲಿಲ್ಲ. ವೈಟ್ ಫೀಲ್ಡಿಂದ ಕೆಂಗೇರಿಗೆ ಬರೋಕ್ಕಾಗಿಲ್ಲ ಅಂದ್ರೆ ಅವ್ರು ಎಲ್ಲಿ ಕೂತರು ಅಲ್ಲಿ ಯಾರೋ ಒಬ್ಬರು ಕರ್ಕೊಂಡು ವಾಪಸ್ ಕರ್ಕೊಂಡು ಮನೆ ಬಂದ್ರಂತೆ. ನೋಡ್ರಿ, ಇಪ್ಪತ್ತ್ಮೂರು ವರ್ಷ ಹುಡುಗ ವೈಟ್ ಫೀಲ್ಡಿಂದ ಕೆಂಗೇರಿ ವಾಪಸ್ ಬರ್ಲಿಕ್ಕಾಗಲಿಲ್ಲ ಅಂದರೆ ಅವನಿಗೆ ಜ್ಞಾನ, ಪ್ರಪಂಚ ಜ್ಞಾನ ಹೇಗಿದೆ ನೋಡಿ. ನಾವು ನನ್ನ ಒಂದು ಅನುಭವದ ಮಾತು, ಪ್ರತಿಯೊಬ್ಬರು ತಿಂಗಳಿಗೊಂದ್ಸಲ ವೃದ್ಧಾಶ್ರಮಕ್ಕೆ ಹೋಗಿ ಆ ವೃದ್ಧರ ಜೊತೆ ಕುತ್ಕೊಂಡು ಮಾತಾಡಬೇಕು. ಆಗ ಗೊತ್ತಾಗತ್ತೆ ನಮಗೆಷ್ಟು ಜ್ಞಾನ ಕಮ್ಮಿ ಇದೆ, ಎಷ್ಟು ಪ್ರಾಬ್ಲಮ್ ಇದೆ, ನಾವೆಂಗೆ ಕರೆಕ್ಷನ್ ಮಾಡಬೇಕು ಅಂತ. ತಿಂಗಳಿಗೊಂದ್ಸಲ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಮಕ್ಕಳು ನೋಡಬೇಕು. ಆಗ ನಾನು ಹೆಂಗಿದ್ದೀನಿ, ನನ್ನ ತಿಳುವಳಿಕೆ ಹೇಗಿದೆ ಅನ್ನೋದನ್ನು. ಆಗ ಈ ಗೊಂದಲ, ಕೊರಗು, ಏನು ಹೊಟ್ಟೆ ಕಿಚ್ಚು, ಕೊರಗು, ತುಂಬ ಕೊರಗು, ಬೇಜಾರು ಮಾಡ್ಕೊಳ್ಳೋದು, ಅಸಡ್ಡೆ ಮಾಡೋದು, ನೆಗ್ಲೆಕ್ಟ್ ಮಾಡೋದು, ಒಂದು ತೊತ್ತು ಊಟಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಾವು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಹೋದಾಗ ಗೊತ್ತಾಗತ್ತೆ. ಇಲ್ಲಿ ತಾಯಿ ಮೇಲೆ ಕೋಪ, ಅಪ್ಪನ ಮೇಲೆ ಕೋಪ, ಒಂದು ತುತ್ತು ಒಂಚೂರು ಖಾರ ಕಮ್ಮಿ ಆಯಿತು, ಉಪ್ಪಿಲ್ಲ ಅಂಥೇಳಿ ಜಗಳ ಮಾಡಿಬಿಡ್ತೀವಿ. ಹೀಗೆ ನಾವು ಜೀವನದಲ್ಲಿ ಶಾಂತಿ ಇಲ್ಲ ಅಂದಾಗ, ಮೆಚುರಿಟಿ ಇಲ್ಲ ಅಂದಾಗ, ಸಂಸ್ಕಾರ ಇಲ್ಲ ಅಂದಾಗ ನಮ್ಮ ಬದುಕು ಗೊಂದಲಮಯವಾಗಿರ್ತದೆ. ಆದ್ದರಿಂದ ಈ ಗೊಂದಲಗಳಿಂದ ಬಿಡುಗಡೆ ಮಾಡಬೇಕು. ಗೊಂದಲಗಳಿಂದ ಏನು, ಈ ಗೊಂದಲದ ಆಲೋಚನೆಗಳು ನಮ್ಮನ್ನು ಏಳಿಗೆ ಆಗಕ್ಕೆ ಬಿಡ್ತಿಲ್ಲ. ಇದು ಒಂದು ಸೈಕಲಾಜಿಕಲ್ ಎಪಿಸೋಡ್, ಇದು ಸೈಕಾಲಜಿ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಮನೋವೈದ್ಯರು ಕೂಡ ಇದನ್ನು ನಾನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಎಷ್ಟೋ ಜನ ಆ ಕನ್ಫ್ಯೂಷನ್ಗೆ ಹೆಂಡತಿ ಮೇಲೆ ಅನುಮಾನ ಪಡೋದು, ಆತ್ರ ಆತ್ರ ಕೆಲಸ ಮಾಡೋದು, ನನ್ನ ಕೈಲಿ ಆಗಲ್ಲ ಅಂತ ನಾನು ತನ್ನ ಬಗ್ಗೆ ತಾನೇ ಬೈಕೊಳ್ಳೋದು, ಆಮೇಲೆ ವಿಷಯ ಗೊತ್ತಿಲ್ಲದೇ ಏನೇನೋ ಮಾತಾಡಿ ಸಂದರ್ಭ ಪರಿಸರನೇ ಹಾಳು ಮಾಡಿಬಿಡ್ತಾರೆ. ಈ ಥರ ಕಾಯಿಲೆಗಳಿಗೆ ಜಗತ್ತಿನಲ್ಲಿ ಮೆಡಿಷನ್ ಇಲ್ಲ. ಆದರೆ ನಮ್ಮ ಹತ್ರ ಒಂದು ಮೆಡಿಷನ್ ಇದೆ. ಏನದು? ಯಾರು ಯಾವಾಗಲೂ ಕನ್ಫ್ಯೂಷನ್ ಆಗೋದು, doubt ಆಗೋದು, ಇನ್ನೊಬ್ಬರ ಬಗ್ಗೆ ಕೆ ಅನುಮಾನ ಪಡೋದು, ಗಡಿಬಿಡಿ ಮಾಡ್ಕೊಳ್ಳೋದು, ಮತ್ತು ಮಾ ಕೆಲಸನೇ ಮಾಡೋಕ್ಕೆ ಶುರು ಮಾಡಿಲ್ಲ, ಕೆಲಸನೇ ಆಗಲಿಲ್ವಲ್ಲ, ಅವ್ನು ಹೋಗೇ ಇಲ್ಲ ಓದೋಕ್ಕೆ, ಓದಕ್ಕೆ ಓದಿರ್ತಾನೆ ಪಾಸ್ ಆಗೋದು, ಓದಲೇ ಇಲ್ಲ ಅಂದರೆ ಪಾಸ್ ಹೆಂಗಾಗ್ತಾನೆ, ಪಾಸ್ ಆಗಲಿಲ್ಲ ಪಾಸ್ ಆಗಲಿಲ್ಲ ಅಂತ ಕೊರಗೋದು. ಈ ಥರ ಮೆಂಟ್ಯಾಲಿಟಿ, ಈ ಆ್ಯಟಿಟ್ಯೂಡು, ಈ ಒಂದು ಎಮೋಷನ್ಸ್ನ ಹಿಂದಿನ ಕಾಲದ ಗುರುಕುಲದಲ್ಲಿ ಗುರುಗಳು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಇದನ್ನು ಟ್ರೈನಿಂಗ್ ಕೊಟ್ಟು ಮಕ್ಕಳಲ್ಲಿ ಗೊಂದಲನೇ ಇರಬಾರ್ದು, ಕೆಟ್ಟ ಆಲೋಚನೆನೇ ಬರಬಾರ್ದು, ಆ ಲೆವೆಲಿಗೆ ಟ್ರೈನಿಂಗ್ ಕೊಡ್ತಾಯಿದ್ರಂತೆ. ಹಾಗಾದರೆ ನಮ್ಮ ಗೊಂದಲ ಆಲೋಚನೆಗಳನ್ನು ಬಿಡುಗಡೆ ಮಾಡಿ ಎಲ್ಲ ಕಾರ್ಯದಲ್ಲೂ ಯಶಸ್ವಿ ಪಡಿಬೇಕು ಅಂದರೆ ಏನು mantra, ಏನು tantra ಮಾಡಬೇಕು ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದ ನಂತರ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಗೆ ತುಂಬ ಹೆಂಡತಿ ಮೇಲೆ, ಗಂಡನ ಮೇಲೆ, ನಾವು ಮಾಡೋ ಕೆಲಸ, ನಾವು ಮಾಡೋ ವೃತ್ತಿಲೇ ಅನುಮಾನ ಇತ್ತು ಅಂದರೆ ನೀವು ಸಕ್ಸಸ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಎರಡನೇದು, ಆತುರದಿಂದ ನೀವು ಅದೃಷ್ಟ ಕಳ್ಕೊತೀರಿ, ಆತುರದಿಂದ ಭಾಳಷ್ಟು ತಪ್ಪು ಮಾಡ್ತೀರಿ. ಮೂರನೇದು, ನನ್ನ ಕೈಲಿ ಆಗಲ್ಲ ಅಂತ ಒಂದು ಆ confidence ಲೆವೆಲ್ನ ನೀವು ಕಮ್ಮಿ ಮಾಡ್ಕೊಂಬಿಟ್ರೆ ಆಗೋದೇ ಇಲ್ಲ. ನಾಲ್ಕನೇದು, ಕೊರಗು. ಕೊರಗು ಮದುವೆನೇ ಆಗಿಲ್ಲ ಅಂದರೆ ಹೆಣ್ಣಿಗೋ ಹುಡುಕ್ಬೇಕು, ಹೋಗಿ ಬ್ರೋಕರ್ಗೆ ಹೇಳಬೇಕು, ಇಲ್ಲ ಓಡಾಡಿ ಹುಡುಕ್ಬೇಕು. ಮದುವೆ ಅವಳು ಮನೆಗೆ ಬರ್ತಾಳ, ಬರಲ್ಲ, ಹುಡುಕ್ಬೇಕು. ಮದುವೆನೇ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಂತ ಕೊರಗು ಕೊರಗು ಕೊರಗು. ನಾನು ಫೇಲ್ ಆಗ್ಬಿಟ್ಟೆ ಫೇಲ್ ಆಗ್ಬಿಟ್ಟೆ, ಓದಿರುತ್ತಾನೆ ಚೆನ್ನಾಗೆ ಪಾಸ್ ಆಗೋಕ್ಕೆ, ಓದಲಿಲ್ಲ ಫೇಲ್ ಆದೆ ಫೇಲ್ ಆದೆ ಫೇಲ್ ಆಗಿಬಿಟ್ಟೆ ಅಲ್ಲಪ್ಪ ಫೇಲ್ ಆಗ್ಬಿಟ್ಟೆ, ಕೊರಗು. ಈ ಕೊರಗು ಇವೆಲ್ಲ ಬಿಡಬೇಕು ಅಂದರೆ ಹಿಂದಿನ ಕಾಲದ ಋಷಿ ಮುನಿಗಳು ನಮ್ಮ ಬಾಡಿ ಮೈಂಡ್ಗೆ ಫಿಸಿಯೋಥೆರಪಿ ಮಾಡ್ತಿದ್ರು. ನೋಡಿ, ಈ ಎರಡು ಮಧ್ಯದ ಬೆರಳು ಶನಿ, ಉಂಗುರದ ಬೆರಳು ಸೂರ್ಯ. ಶನಿ ಸೂರ್ಯ. ಶನಿ ಈ ಥರ ಅನುಮಾನ, ಆತುರ, ಗಡಿಬಿಡಿ ಎಲ್ಲ ಸೃಷ್ಟಿ ಮಾಡೋದು ಶನಿ. ಅದೇ ಥರ ಈ ಎರಡು ಕೈನಲ್ಲೂ ಈ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಮೇಲೆ ಒಂದ್ರ ಮೇಲೆ ಒಂದೆರಡು ಈ ಥರ ಇಡಿ, ಈ ಥರ. ಇನ್ನು ಬಾಕಿ ಬೆರಳೆಲ್ಲ ಅಗಲಿಸಿ ಈ ಥರ. ಇನ್ನೊಂದು ಸಲ ತೋರಿಸ್ತೀನಿ. ಮಧ್ಯದ ಬೆರಳು ಶನಿ, ಉಂಗುರದ ಬೆರಳು ಸೂರ್ಯ. ಶನಿ ಅಪ್ಪ ಮಗ, ಸೂರ್ಯ ದೇಹಕಾರಕ, ಶನಿ ಅನುಮಾನ, ಆತುರ, ಗಡಿಬಿಡಿ, ಕೀಳಿರ್ಮೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು ಇದೆಲ್ಲ ತೆಗೆದಾಕೋನು, ಅಂದರೆ ಸೃಷ್ಟಿ ಮಾಡೋನು ಅವನೇನೆ. ಎರಡು ಕೈನಲ್ಲೂ ಈ ಥರ ಇಟ್ಕೊಳ್ಳಿ, ಎರಡು ಒಂದ್ರ ಮೇಲೆ ಒಂದ್ರ ಬಿಟ್ಟು ಹೀಗೆ. ಇನ್ನು ಎಲ್ಲ ಬೆರಳು, ಈ ಎರಡು ಬೆರಳು ಭೂಮಿ ನೋಡಲಿ, ಹೆಬ್ಬೆಟ್ಟು ತೋರು ಬೆರಳು ಕಿರು ಬೆರಳು ಭೂಮಿ ನೋಡಲಿ. ಈ ಎಡಗೈ ಇರೋದು ಕಿರು ಬೆರಳು, ತೋರು ಬೆರಳು, ಹೆಬ್ಬೆಟ್ಟು ಆಕಾಶ ನೋಡಿ. ಈಗ ಇಟ್ಕೊಂಡ್ರೆ ಅನುಮಾನ, ಆತುರ ಆತುರದಲ್ಲಿ ನಾವು ಮಾಡೋ ಕೆಲಸ, ನನಗೆ ಮಾಡೋಕ್ಕಾಗಲ್ವಲ್ಲ ಅಂತ ಒಂಥರ ಸೋಮಾರಿತನ, ಆಲಸ್ಯ ಎಲ್ಲವನ್ನು ನಿವಾರಣೆ ಮಾಡುತ್ತಂತೆ. ಅದಕ್ಕೊಂದು mantra ಇದೆ, ಓಂ ಐಂ ಕ್ರೋಂ ನಮಃ, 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 ಓಂ ಐಂ ಕ್ರೋಂ ನಮಃ. ಈ mantra ನ ದಿನ ಕೂತಾಗ ನಿಂತಾಗ ಮುದ್ರೆ ಮಾಡ್ಕೊಂಡು ಹೇಳ್ತಾ ಇದ್ರೆ, mudra physiotherapy, mantra sound therapy, mantra ಫಿಸಿಯೋಲಾಜಿನ change ಮಾಡಿದ್ರೆ ಮುದ್ರೆ ಅನಾಟಮಿನಲ್ಲಿ ರೀಅಲೈನ್ಮೆಂಟ್ ಮಾಡುತ್ತೆ. tantra ಏನು ಮಾಡಬೇಕು? ಅನುಮಾನಕ್ಕೆ ಅಧಿಪತಿ ರಾಹು ಗ್ರಹ. ರಾಹುನ ಅಂದರೆ ನಿಂಬೆಹಣ್ಣು. ಈ mantra ನ ಕೈ ಒಂದು ನಿಂಬೆಹಣ್ಣ ಕೈಲಿಟ್ಕೊಂಡು ಈ mantra ನ ಒಂದು ಅರ್ಧ ಗಂಟೆ ಜಪ ಮಾಡಿಬಿಟ್ಟು ಅದರಲ್ಲಿ ಅರ್ಧ ಹೋಳು ಕಟ್ ಮಾಡಿ ಹಿಂಡ್ಬಿಟ್ಟು ಜ್ಯೂಸ್ ಮಾಡಿ ಕುಡೀರಿ. ಇನ್ನರ್ಧ ಹೋಳನ್ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಡಿ. ಇಲ್ಲ ಮೈಗೆಲ್ಲ ಹಚ್ಕೊಂಬಿಟ್ಟು ಆಮೇಲೆ ಸ್ನಾನ ಮಾಡ್ಬೋದು. ಈ ರೀತಿ ಮಾಡಿದ್ದೆ ಆದರೆ ನಿಮಗೆ ಈ ಗೊಂದಲ ಆಲೋಚನೆ, ಗೊಂದಲಮಯವಾದಂಥ ಆಲೋಚನೆಗಳಿಂದ ಬಿಡುಗಡೆಯಾಗಿ ಎಲ್ಲದರಲ್ಲೂ ಸಕ್ಸಸ್ ಆಗ್ತೀರ. ಅಷ್ಟು ವಿಶೇಷತೆ ಇದೆ ಅಂತೇಳಿ ಹಿಂದೆ ಗುರುಕುಲದಲ್ಲಿ ಮಕ್ಕಳುಗಳಿಗೆ ಇದನ್ನು ಕಲಿಸ್ತಾ ಇರು. ಇದೆಲ್ಲ ಭಾಳ ವಿಶೇಷವಾದಂಥ mantra. ಇದಕ್ಕೆ ಇಂಜೆಕ್ಷನು, ಟಾನಿಕ್ಕು, ಮಾತ್ರೆಗೆ ಯಾವುದಕ್ಕೂ ವರ್ಕ್ ಆಗದಿರೋದು ಈ ಮಂತ್ರದಲ್ಲಿ ವರ್ಕ್ ಆಗುತ್ತೆ. ಈ ಥರ ದೋಷ ಇರೋರು ಇದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳು ಯಾರು ಮಾಡೋಕ್ಕಾಗಿಲ್ಲೋ, ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡೋದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಅಲ್ಲೂ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕಿತ್ತೋ ಅವರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.